ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಏನಾದ್ರು ಮಾಡಿ ಕುಟುಂಬವನ್ನು ಉಳಿಸ್ಕೊಳ್ತಾರೆ. ಅದಕ್ಕಾಗಿ ಇಲ್ಲಿನ ಸರ್ಕಾರ ಜಾರಿಗೆ ತಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಜೆಟ್ ನಲ್ಲಿ ಎಲ್ಲ ನೌಕರರು ಇಪ್ಪತ್ತೈದು ಲಕ್ಷ ಕುಟುಂಬದ ಸದಸ್ಯರಿಗೆ ಉಚಿತ ಆರೋಗ್ಯ ಯೋಜನೆ ಕೊಡುವಂತ ಯೋಜನೆ ಜಾರಿಗೆ ತಂತು. ಹಿಂದಿನ ಸರ್ಕಾರದಲ್ಲಿ ಅದನ್ನ ಕ್ಯಾಬಿನೆಟ್ ನಲ್ಲಿ ಡಿಸಿಷನ್ ಆಯ್ತು, ಸರ್ಕಾರಿ ಆದೇಶ ಆಯ್ತು. ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ದಾಗ ನಮ್ಮ ಬ್ಯಾಂಕ್ವೆಟ್ ಹಾಲ್ ನಲ್ಲಿ ಲೋಕಾರ್ಪಣೆ ಆಗಿ ಇವತ್ತು ಒಂದು ವರ್ಷ ನಾಲ್ಕು ತಿಂಗಳಾಯ್ತು. ಇವತ್ತು ಆ ಯೋಜನೆ ರಾಜ್ಯ ಸರ್ಕಾರಿ ನೌಕರಿಗೆ ಜಾರಿಯಾಗಿಲ್ಲ. ಯೋಚನೆ ಮಾಡ್ಬೇಕಲ್ಲ, ಸರ್ಕಾರಿ ಆದೇಶದ ಬೆಲೆ ಇಲ್ಲ ಅಂದ್ರೆ ನಾವು ಕಾಂಟ್ರಿಬ್ಯೂಷನ್ ಕೊಡ್ತೀವಿ ಪ್ರತಿ ತಿಂಗಳು. ಎ ಗ್ರೂಪ್ ಬಿ ಆಫೀಸರ್ ಸಾವಿರ ರೂಪಾಯಿ, ಗ್ರೂಪ್ ಬಿ ಐನೂರು, ಗ್ರೂಪ್ ಸಿ ನಾನ್ನೂರು ರೂಪಾಯಿ, ಗ್ರೂಪ್ ಡಿ ನೂರು ರೂಪಾಯಿ ಕೊಡ್ತೇವೆ. ಪ್ರತಿ ತಿಂಗಳು ನಮ್ಮ ಕಾಂಟ್ರಿಬ್ಯೂಷನ್ ಕೊಡ್ತೇವೆ. ಅದರಲ್ಲಿ ನಮ್ಮ ಕುಟುಂಬಕ್ಕೆ ಉಚಿತ ಚಿಕಿತ್ಸೆ ಕೊಡುವಂತ ಯೋಜನೆ ಇದಾಗಿದೆ. ಇವತ್ತು ಕೂಡ ಕೆಲಸಗಳು ಸರ್ಕಾರದಲ್ಲಿ ಆಗಿಲ್ಲ. ಈ ಮೂರು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಹೋರಾಟಕ್ಕೆ ಹೋಗ್ತಾ ಇದ್ದೇವೆ ಎನ್ನುವಂಥದ್ದನ್ನ ತಮ್ಮೆಲ್ಲ ಕೂಡ ಹೇಳ್ತೇನೆ. ಸ್ನೇಹಿತರೆ, ಇದು ನಮ್ಮ ಬದುಕಿನ ಪ್ರಶ್ನೆ, ನಮ್ಮ ಹೋರಾಟದ ಅಸ್ಮಿತೆಯ ಪ್ರಶ್ನೆ, ನಮ್ಮ ಮುಂದೆ ನಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆ, ನಾವು ಸಮಾಜದಲ್ಲಿ ಸ್ವಾಭಿಮಾನದಿಂದ ಬದುಕುವ ಪ್ರಶ್ನೆ, ಮತ್ತೆ ಈ ಸಮಾಜವನ್ನು ಕಟ್ಟುವ ಪ್ರಮುಖ ನೌಕರ ವರ್ಗದ ಮುಂದಿನ ಅಸ್ತಿತ್ವದ ಪ್ರಶ್ನೆ ಎನ್ನುವಂಥದ್ದನ್ನ ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರುವಂತ ದಿನಗಳಲ್ಲಿ ಸಂಘಟನೆ ಯಾವೆಲ್ಲ ತೀರ್ಮಾನಗಳನ್ನು ತೆಗೆದುಕೊಳ್ತದೆ, ಹೋರಾಟನೋ ಅಸಹಕಾರನೋ ಏನ್ ತೀರ್ಮಾನ ತೆಗೆದುಕೊಂಡ್ರು ಕೂಡ mysuru ಜಿಲ್ಲೆಯಲ್ಲಿ ವೇದಿಕೆ ಮೇಲಿರುವಂತಹ ಎಲ್ಲ ತಾಲೂಕು ಅಧ್ಯಕ್ಷರು, ಎಲ್ಲ ಜಿಲ್ಲೆಯ ಮುಖಂಡರು, ಕೆಳಗೆ ಕೂತಿರುವಂತಹ ಎಲ್ಲ ಸರ್ಕಾರಿ ನೌಕರ ಬಂಧು ಭಗಿನಿಯರು, ಅವರ ಕುಟುಂಬದ ಸದಸ್ಯರು ಕೂಡ ಈ ಹೋರಾಟಕ್ಕೆ ಸಂಪೂರ್ಣವಾಗಿರುವಂತಹ ಬೆಂಬಲವನ್ನ ಕೊಡಬೇಕು ಅನ್ನುವಂಥದ್ದನ್ನ ಈ ವೇದಿಕೆ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಇಷ್ಟು ಪ್ರಮುಖವಾಗಿರುವಂತಹ ಮೂರು ವಿಷಯಗಳ ಬಗ್ಗೆ ನಾನು ಇವತ್ತು ಈ ಕಾರ್ಯಕ್ರಮದ ಜೋಡಿಸ್ಕೊಂಡು ಮುಗಿಸಿದ್ದೇವೆ. ಮೂರು ಗಂಟೆಗೆ ಹಾಸನದಲ್ಲಿ ಕೂಡ ಇದೇ ರೀತಿಯ ಕಾರ್ಯಕ್ರಮ ಮಾಡಿದ್ದೇವೆ. ಸೊ ಬಹುಶಃ ಇಪ್ಪತ್ತೊಂಬತ್ತರೊಳಗೆ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಹೋಗಬೇಕು, ನೌಕರರು ಜಾಗೃತಗೊಳಿಸಬೇಕು, ನೌಕರರಿಗೆ ಸರ್ಕಾರ ಮತ್ತು ಸಂಘಟನೆ ನಡುವೆ ನಡೆಯುತ್ತಿರುವಂತಹ ವಿಚಾರಗಳನ್ನು ಮನವರಿಕೆ ಮಾಡಿಕೊಡಬೇಕು. ಆ ಮೂಲಕ ನೌಕರರ ವಿಚಾರ ಗೊತ್ತಾಗಬೇಕಾಗ್ತದೆ. ಇಲ್ಲ ಅಂತಂದ್ರೆ ಷಡಾಕ್ಷರಿ ಅವರು ಇಪ್ಪತ್ತು ಪರ್ಸೆಂಟ್ ಕೊಡಿಸಿದ್ರಪ್ಪ, ಇನ್ ಏಳುವರೆ ಕೊಡಿಸ್ತಿಲ್ಲ, ಷಡಾಕ್ಷರಿ ಏನೋ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಪ್ರಶ್ನೆನೇ ಇಲ್ಲ. ಇಪ್ಪತ್ತೇಳುವರೆ ಪರ್ಸೆಂಟ್ ಜುಲೈ ಇಪ್ಪತ್ತೆರಡರಿಂದ ಕಾಲ್ಪನಿಕವಾಗಿ ಒನ್ ಫೋರ್ ಟ್ವೆಂಟಿ ಫೋರ್ ಇಂದ ಫೈನಾನ್ಷಿಯಲ್ ಬೆನಿಫಿಟ್ ಸರ್ಕಾರಿ ಆದೇಶ ಹೊರಡಿಸದ ಹೊರತು ನಾವು ಈ ಹೋರಾಟದಿಂದ ಹಿಂದೆ ಸರಿಯುವುದಿಲ್ಲ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರ ಭರವಸೆಗಳು, ಆಶ್ವಾಸನೆಗಳನ್ನು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಸರ್ಕಾರಿ ಆದೇಶ ನಮ್ಮ ಕೈ ಸೇರಿದ ಹೊರತು ನಾವು ಹೋರಾಟದಿಂದ ಹಿಂದೆ ಸರಿಯೋದಿಲ್ಲ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇವೆ. ಈ ಮೂರು ವಿಚಾರಗಳ ಬಗ್ಗೆನೂ ಕೂಡ ಒಂದೊಳ್ಳೆ ತೀರ್ಮಾನವನ್ನು ನಾವು ಬರುವಂತ ದಿನಗಳಲ್ಲಿ ತೆಗೆದುಕೊಳ್ತೇವೆ. ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಿಮ್ಮ ಬದುಕಿಗೆ, ನಿಮ್ಮ ಮಕ್ಕಳ ಭವಿಷ್ಯದ ಉದ್ದೇಶಕ್ಕಾಗಿ ಸಂಘಟನೆ ಕರೆ ಕೊಟ್ಟಂತ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಕಾಯ ವಾಚ ಮನಸ ಪ್ರಾಣ ಪ್ರಾಮಾಣಿಕವಾಗಿ ಸಂಘಟನೆ ಜೊತೆ ಇರಿ. ಸಂಘಟನೆ ಯಾವತ್ತೂ ನಿಮಗೆ ದ್ರೋಹ ಮಾಡಿಲ್ಲ. ನಿಮ್ಗೆ ಹದಿನೇಳು ಪರ್ಸೆಂಟ್ I R ಕೊಟ್ಟಿದ್ದು ಕೂಡ ಸಂಘಟನೆ. ಕೋವಿಡ್ ಬಂದಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳ ಮನವೊಲಿಸಿ ಪ್ರತಿಯೊಬ್ಬರಿಗೂ ನಲವತ್ತು ಪರ್ಸೆಂಟ್ ಸಂಬಳ ಹಿಡಿಬೇಕು ಅನ್ನುವಂಥ ಸಂದರ್ಭದಲ್ಲಿ ಒಬ್ಬೊಬ್ಬ ನೌಕರಿಗೆ ಎರಡು ಮೂರು ನಾಲ್ಕು ಲಕ್ಷ ರೂಪಾಯಿ ಹಿಡಿಯುವಂತ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಎಂಬತ್ತು ಲಕ್ಷ ಸರ್ಕಾರಿ ನೌಕರಿಗೆ ನಲವತ್ತು ಪರ್ಸೆಂಟ್ ಸಂಬಳ ಹಿಡಿದ್ರು ಕೂಡ Karnataka ದಲ್ಲಿ ಒಂದೇ ಒಂದು ರೂಪಾಯಿ ಸಂಬಳ ಹಿಡಿದಂತ ತೀರ್ಮಾನವನ್ನ ಮಾಡಿದ್ದು ಕೂಡ ಸಂಘಟನೆ ಅನ್ನುವಂಥದ್ದನ್ನ ತಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅವತ್ತಿನ ದಿನಗಳಲ್ಲಿ ಕೋವಿಡ್ ಸಂದರ್ಭದಲ್ಲಿ ನಾಲ್ಕು ಐದು ಲಕ್ಷ ಒಬ್ಬೊಬ್ಬ ನೌಕರಿಗಳಿತ್ತು ವಿತ್ ಫುಲ್ ಸ್ಯಾಲರಿ. ಈ ತೀರ್ಮಾನ ಮಾಡಿದ್ದು ಸಂಘಟನೆ. ಇವತ್ತು ನಿಮ್ಗೆ ಗೌರವ ಸಿಗ್ತಾ ಇರೋ ಸಂಘಟನೆಯಿಂದ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.